ಕರ್ನಾಟಕದಲ್ಲಿ ನಡೆಯುವಂತಹ ಸಭೆಗಳು ಈಗ ಕರ್ನಾಟಕದಲ್ಲಿ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರಿಂದ ಹಿಡಿದು ಪ್ರಧಾನ ಕಾರ್ಯದರ್ಶಿ ಹಿಡಿದು ಎಲ್ಲರೂ ಸಹ ಬರ್ತಾ ಇದ್ದಾರೆ. ಹುಬ್ಳಿಯಲ್ಲಿ ಹದಿನೇಳನೇ ತಾರೀಕು, ಗುಲ್ಬರ್ಗದಲ್ಲಿ ಹದಿನೆಂಟನೇ ತಾರೀಕು ನಡೆಯುತ್ತೆ. ಇದಕ್ಕೆಲ್ಲರೂ ಸಹ ನಿಮ್ಮಲ್ಲಿರುವಂತಹ ಮಿತ್ರರು ಸ್ನೇಹಿತರು ಬಂದು ಅಲ್ಲಿ ಸೇರ್ಕೊಬೇಕಾಗಿ ಒಂದು ಮನವಿ. ಗುಲ್ಬರ್ಗದಲ್ಲಿ ಕೆ ಬಿ ಶಾಣಪ್ಪ ಅಂತ ಎಂ ಪಿ ಇದ್ರು. ಅವರ ಅಳಿಯ ಅವರ ಅಳಿಯ ನಾಗರ ನಾಗೇಶ್ ಅಂತ ಇದ್ದಾರೆ. ಅವರು ಸಹ ನಿಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಆಫೀಸರ್ ಆಗಿರೋರು. ಅವರ ಮಂಟಪ ಕಲ್ಯಾಣ ಮಂಟಪನ ಫ್ರೀಯಾಗಿ ಕೊಟ್ಟಿದ್ದಾರೆ. ಮತ್ತೆ ಹುಬ್ಳಿಯಲ್ಲಿ ಲಿಂಗರಾಜ್ ಭವನ್ ಅಂತ ನಮ್ಮ ವೀರಶೈವ ಸಮಾಜದಿದೆ, ಅಲ್ಲೂ ಸಹ ಒಂದು ಕಲ್ಯಾಣ ಮಂಟಪ ತಗೊಂಡಿದ್ವಿ. ಈ ಎರಡು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಆಗಮಿಸಿ. ಇನ್ನೊಂದು ವಿಚಾರ ಹೇಳೋದು ಮತ್ತೆ, ಡೆಲ್ಲಿಯಲ್ಲಿ ನಾವು ಸೆಂಟ್ರಲ್ ಮಿನಿಸ್ಟರ್ ನೋಡಿ ಅನಂತರ ರಾಷ್ಟ್ರಪತಿಗಳನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದು. ಅದಕ್ಕೆ ನಾನು ನಂಜುಂಡೇಗೌಡ ಇಬ್ಬರು ಸಹ ನಮ್ಮ ಸ್ನೇಹಿತರೊಬ್ಬರು ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಅವರು ಸೆಕ್ಯೂ ಹೋಮ್ ಸೆಕ್ಯೂರಿಟಿಯಲ್ಲಿ ಇದ್ದಾರೆ. ಅವರ ಇಂದ ಅವರ ಸಹಾಯದಿಂದ ನಾವು ರಾಷ್ಟ್ರಪತಿ ಭವನಕ್ಕೂ ಹೋಗಿ ಅಲ್ಲಿ ಅವರ ಪಿ ಅವ್ರಿಗೆ ನಮಗೆ ಕಾಣೋಕ್ಕಾಗಲಿಲ್ಲ, ಅಲ್ಲಿ ಕಾಣೋದು ಕಷ್ಟ, ಅವರು ನಮ್ಗೆ ಯಾರಿಗೂ ಸಿಗಲ್ಲ. ಬಟ್ ಅವರ ಒಬ್ಬರು ಪಿ ಎ ಇದ್ದರು, ಅವರಿಗೆ ನಮ್ಮ ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ನಾವೇನು ಕಾರ್ಯಕ್ರಮ ಪ್ರವೃತ್ತರಾಗಿದ್ದೀವಿ, ನೀವು ಹೇಳ್ದಾಗೆ ನಿಮ್ಮ ಹೇಳಿ ಸಲಹೆಗಳನ್ನು ನಾವು ಪಡಿತೀವಿ. ತಾವು ಏನು ಸಲಹೆ ಕೊಟ್ಟರು ತಡೀದು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕೆ ಯಾರ ಬಗ್ಗೆ ಏನು ಇಟ್ಕೊಂಬೇಡಿ. ನೀವೇನು ಹೇಳೋದು ಒಳ್ಳೆ ವಿಚಾರಗಳಿದ್ರೆ ನಿಮ್ಮ ವಿಚಾರಗಳನ್ನು ನಾವು ಸೇರಿಸ್ಕೊಂಡು ನಮ್ಮಲ್ಲಿ ಅಪೀಲ್ ಕೊಡೋದ್ರಲ್ಲಿ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾರು ಚಿಂತನೆ ಮಾಡಬೇಡಿ. ನಿಮ್ಮ ಎಲ್ಲ ಸಹಕಾರ ಇರಿ, ನಿಮ್ಮ ಒಳ್ಳೆ ಸಲಹೆಗಳನ್ನು ಕೊಟ್ಟು ಈ ಸಹಕಾರಕ್ಕೆಲ್ಲರೂ ನೀವೆಲ್ಲರೂ ಬನ್ನಿ, ಕೈ ಜೋಡಿಸಿ ಅಂತ ಕೇಳ್ಕೊಂಡು ಮನವಿ ಮಾಡ್ತೀನಿ. ಧನ್ಯವಾದಗಳು.